ಸಿಂದಗಿ ನಗರದ 17ನೇ ವಾರ್ಡಿನಲ್ಲಿ ಇರುವ ಸರ್ಕಾರಿ ಆಸ್ಪತ್ರೆ ಪಕ್ಕದಲ್ಲಿನ ಮುಖ್ಯರಸ್ತೆಯಲ್ಲಿ ಒಂದು ದೊಡ್ಡ ಹಳ್ಳದ ರೀತಿಯಲ್ಲಿ ನೀರು ನಿಂತಿದ್ದನ್ನು ಖಂಡಿಸಿ ಸ್ಥಳೀಯರು ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಮೇಲೆ ಆಕ್ರೋಶ ಹೊರ ಹಾಕಿದ್ದಾರೆ.
देखो भाई, ये गली 17 वार्ड का गली का मेन रास्ता है। ये रास्ते में क्या है, पानी ठहरे बहुत बहुत बड़ा खड्डा भी है। इधर बाजू बाथरूम का पानी पूरा टॉयलेट करे से यहाँ चाहते बच्चे चलते चलते जाने लगे। इसका कौन भी ये नहीं करने लगे। और क्या है, बाजू करंट है, टीसी है बड़ी, इसका पूरा अर्थिंग मारते, उसका कौन भी व्यवस्था नहीं करने लगे। वो 17 वार्ड मेंबर से बोलना चाहता हूँ कि जल्द से जल्द इसका क्या है काम पूरा करे। बहुत तकलीफ होने लगी है। उधर पूरा रास्ता भी पूरा खराब है। रास्ते में टॉयलेट संडास करने लगे पूरे जने आपको लाइटा हो तो बहाने तैयार नहीं। 17 वार्ड से मेंबर से संदीप चौर से कहना चाहता हूँ, जल्द से जल्द इसका क्या है काम करे। और सिंदगी का क्या है उपाध्यक्ष भी है, वो जल्द से जल्द काम।
उभे कांदे उभे कटवांदे। हाँ, यहाँ खड्डा है बाद में।
ವಾರ್ಡ್ ನಂಬರ್ 17 ಹತ್ತನೇ ಲೇಔಟ್ ಮುಖ್ಯ ರಸ್ತೆಗೆ ಮಳೆ ನೀರು ನಿಂತಿದೆ. ಮುಂದೆ ನೀರು ಹೋಗದೆ ಜನರು ನೀರಲ್ಲೇ ತಿರುಗಾಡುವಂಥ ಪರಿಸ್ಥಿತಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನೀರು ಹೋಗಲು ದಾರಿ ಮಾಡಿಕೊಡ್ಬೇಕಂತ ವಿನಂತಿ ಮಾಡಿದೆ. ಆದರೆ ಇನ್ನತನ ನೀರು ದಾರಿ ಮಾಡಿಕೊಡ್ಲಿಲ್ಲ. ಪೂರಾ ಅರ್ಧ ಆಟೋ ಮತ್ತು ಮೊಳಕಾಲು ಮಟ್ಟ ನೀರು ನಿಂತಿದೆ. ಇದರ ಬಗ್ಗೆ ನೀವು ನೀರು ದಾರಿ ಮಾಡಲಿಲ್ಲ ಅಂದ್ರೆ ಮುಂದೆ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತು ಕಸದ ದೊಡ್ಡ ಸಮಸ್ಯೆ ಆಗಿದೆ ನಮ್ಮ ಓಣಿಯಲ್ಲಿ. ಪ್ರತಿದಿನ ಬರೋದು ಕಸದ ವಾಹನ ವಾರಕ್ಕೊಂದು ಸಲ ಬರ್ತಾ ಇದೆ. ಅದು ದಿನ ಗಾಡಿ ಬರ್ಲಾರ ಸಂಬಂಧ ಇಲ್ಲಿ ಮಸೂತಿಯಿಂದ ಮತ್ತು ಸರ್ಕಾರ ದವಾಖಾನೆ ಗಾಡಿಗೆ ಕಸ ತಂದು ಒಗಿತಾ ಇದ್ದಾರೆ. ಇದರಿಂದ ಹೋಗಾಕ ಬರಾಕ ಎಲ್ಲ ಮೂಗು ಮುಚ್ಕೊಂಡು ತಿರುಗಾಡುವಂಥ ಪರಿಸ್ಥಿತಿ ಆಗಿದೆ. ಇದರ ಬಗ್ಗೆ ಎಷ್ಟು ಸಲ ಕಂಪ್ಲೇಂಟ್ ಕೊಟ್ಟರು ಅವ್ರು ಕಸ ಒಗಿತಾ ಇಲ್ಲ. ಬರೇ ವಾರ್ಡ್ ದೊಡ್ಡ ಆಗ್ಯಾವ, ಗಾಡಿ ಕಡಿಮೆ ಅದ, ಅದು ಕಡಿಮೆ ತುಂಟು ನೆವನ್ ಹೇಳ್ತಾ ಇದ್ದಾರೆ ಅವರು. ಇದರ ಬಗ್ಗೆ ಕಳೆದ 6 ತಿಂಗಳಿಂದ ಪುರಸಭೆಗೆ ಹೋಗಿ ಹೇಳಿ ಬಂದಿಲ್ಲ, ಇಲ್ಲಿ ಕಸ ಭಾಳ ಬಿದ್ದೈತ್ರಿ, ತುಂಬ್ಕೊಂಡು ಹೋದ್ರೆ ಇಲ್ಲಿ ಹೊಟ್ಟೆ ತುಂಬ್ಕೊಂಡು ಹೋಗ್ತಾ ಇಲ್ಲ.
ಮತ್ತು ಮಗ್ಗಲ್ TC ಆದ್ರಿ, ಮಗ್ಗಲ್ ಕರೆಂಟ್ ಅದ, ಯಾರೇ ಏನ್ರ ಆಯ್ತಂದ್ರೆ ಹ್ಯಾಂಗ್ರಿ? ಈ ಸದ್ ಮಳಿ ಆಗ್ಯದ, ಹಸಿ ಆದ, ಕರೆಂಟ್ ಇಳಿತದ ಅದು. ಮಕ್ಕಲ್ಗೆ TC ಅದ, TCನೂ ಶಿಫ್ಟಿನ ಮಕ್ಕಲ್ಕೆ ಅದ. ಹ್ಯಾಂಗ್ ಮಾಡ್ಬೇಕ್ರಿ ಈಗ? ಮುನ್ಸಿಪಾಲ್ಟಿ ಮೆಂಬರ್ ಎಲ್ಲದಾನ, ಉಪಾಧ್ಯಕ್ಷ ಎಲ್ಲದಾನ, ಅಧ್ಯಕ್ಷ ಎಲ್ಲದಾರ? ಹೊಸೂರು ಏನ್ ಮಕ್ಕೊಂದಾರ ಏನ್ರಿ ಮನ್ಯಾಗ? ಆ ನೀರ್ ಹೋಲಕ್ ಒಂದ್ ಹಾದಿ ಇಲ್ಲ. ಒಂದ್ JCB ತೊಗೊಂಬಂದ್ ಸ್ವಚ್ಛ ಮಾಡ್ರೆ ನೀರೇ ಹೋಗ್ತದ. ಇಲ್ಲಿ ನಡ್ಕೊತ ಹೋಗ್ಬೇಕಂದ್ರೆ ಹೆಂಗ್ ಹೋಗ್ಬೇಕಿಲ್ಲ? ಹೆಣ್ಮಕ್ಳು ಹೋತಾರ ನಡ್ಕೊತ, ನೀರಂದ ಹೋತಾರ್ರಿ ಅವ್ರು. ಆ ಹೆಣ್ಮಕ್ಳು ಫೋಟೋ ವಿಡಿಯೋ ಮಾಡ್ಕೊಂಡು ನೀರೇ ಹೋತಾರ.
ನಡ್ಕೊಲಾಕ್ ಹೋಲಾಕ್ ಬರಲ್ಲ ಹಾದಿ ಹಾದಿ. ಅಲ್ಲಿ ನಡು ಒಂದು ಟ್ಯಾಗ್ ಅದಲ್ಲ, ಟ್ಯಾಗ್ ಇದ್ದಿದ್ದು ಯಾರಿಗೂ ಗೊತ್ತಿಲ್ಲ. ಅದು ಟೆಲಿಫೋನ್ ಟ್ಯಾಗ್ ಅದಲ್ಲ, ಕೇಬಲ್ ಅದಲ್ಲ, ನೀರಾಗೇನು ಗೊತ್ತಾಗ್ತದ ಅದು ಟ್ಯಾಗ್?
ಮುನ್ಸಿಪಾಲ್ಟಿ ಮೆಂಬರ್ ಇದ್ರ ಬಗ್ಗೆ ಏನೋ ಕ್ರಮ ತೊಗೊಂಡಿಲ್ಲ ಕಾಣಿಸ್ತಿದೆ.
ಅವ್ರು ಬಂದ್ರೆ ನೋಡ್ಬೇಕಿಲ್ರಿ ಅವ್ರು. ಫೇಸ್ಬುಕ್ನಾಗ ಇಡೋ ಹಾಕಿದ್ದನ್ನು ನೋಡಲ್ಲ ಅವರು. ಈ ಸಲ ಅವ್ರ ಸಾಲಿಗೆ ಹೆಂಗ್ ಹೋಗ್ಬೇಕ್ರಿ ಅವ್ರ ಹುಡುಗರು? ಮತ್ತ ಆ TC ಜಾಲಿನೂ ಮಾಡಿಲ್ಲ, ಆ TC ಸೇಫ್ಟಿನೂ ಇಲ್ಲ.
ಎಲ್ಲ ಸಂಡಾಸ್ ನೀರೇ ಬರೋದು.
ಮಗ್ಗಲ್ ಎಲ್ಲ ವೈರ್ ಕೇಬಲ್ ಕಟ್ಟಾವಲ್ಲ.
ಆ ನೀರೆಲ್ಲ ಬರೋದು ಸಂಡಾಸ್ ಒಳಗಿಂದ ಬರ್ತದ.
ಹಾ.